ಏನ್ ನೋಡಾಕತ್ತವಲೇ ಹುಡುಗ್ಯಾರನತ್ತ ಅಂದಾರ ನೋಡಿ ಇಲ್ವಾ? ಕಬ್ಬರ್ ಹಾರಿ ನೋಡಾಕ್ತಿಲ್ಲ, ಬಾಯ ಜ್ವಾಲ್ ಸೊರಾದ ಜ್ವಾಲ್ ವರ್ಷ ಮೊದಲ.
ಈ ಯಾರು ಲೇಕೆ ಮೋನ್ಯಾಗ ಎಂದೂ ಕಂಡಿಲ್ಲ ನಾನು ನೋಡಲಿಕ್ಕಿನ ಭಾರಿ ಗಿಚ್ಚ ಐತಿ ಫಿಗರ.
ಏ ಮಾವ, ಆಕಿ ಯಾರು ಅನ್ನೋದು ಗೊತ್ತಲ್ಲ ನಿಂಗ?
ಏ ಮಚ್ಚ, ಮತ್ ಯಾರ್ ಲೇಕೆ? ಏನ್ ಏನ್ ದೊಡ್ಡ ಏನ ದೇವಲೋಕದಿಂದ ಬಂದಂತ ಅಪ್ಸರಿ ಆಕೆ?
ಏ ಮಾವ, ಯಾರನ್ ಮಾಡಿನ ಆಕಿನ? ನಮ್ಮೂರ್ ಗೌಡ್ದ ನೋಡಿಲ್ವಾ, ಅವ್ರ ತಂಗಿ ಆಕಿ ನೋಡಾಕ್ತೀನಿ. ನೀನ್ ಆಕಿ ನೋಡ್ರಿ ನೀನ್ ಹಗಲತ್ತ ಕಡಿತಾರ ನೀನ್.
ದೋಸ್ತ, ನನಗೊಂದ್ ಹೆಲ್ಪ್ ಮಾಡ್ಬೇಕಲ್ಲ ನೀ.
ದೋಸ್ತ, ನಿನಗಂದ್ರ ಐತ್ಲಾ ಜೀವಾನ ಕೊಡ್ತಾನ, ಏನ್ ಬೇಕಾದ್ ಹೇಳಿ, ಏನ್ ಹೇಳ ದೋಸ್ತ.
ದೋಸ್ತ, ನಿನ್ ಜೀವ ಗಿವ ಏನ್ ಬ್ಯಾಡ್ಲೆ ನನಗ, ಒಟ್ಟ ಏನ್ ಮಾಡ್ತೀವಿ ಗೊತ್ತಿಲ್ಲ ನನಗ. ಆಕಿನ್ ಹೆಂಗಾರ ಮಾಡಿ ಆಕಿನ್ ನಂಬರ್ ತಕೊಳ್ಳೋ ವ್ಯವಸ್ಥೆ ಮಾಡ.
ದೋಸ್ತ, ಈ ವಿಷಯದಾಗ ಬಂದ ನನ್ನ ಒಟ್ಟ ತಗೊಳಕ ಹೋಗ್ಬೇಡ.
ಅಲ್ಲ, ಅವ್ನ್ ಹರಿದಾಳ ಹಂಗೆಲ್ಲ ಮಾಡ್ಬೇಡಿ.
ನೀ ಏನ್ ಹೇಳಬೇಡ ದೋಸ್ತ ಈ ಮಾತು.
ದೋಸ್ತ, ಮೊದ್ಲಿಂದೆಲ್ಲ ಮರ್ತೇನ್ಲಿ, ಇಬ್ರು ಕೂಡಿ ಒಂದೇ ಇಡ್ಯಾಗ ಊಟ ಮಾಡ್ಯಾವ, ಒಂದೇ ಚಡ್ಯಾಗ ಕಾಲ್ ಹಾಕ್ಯಾವಲಿ ದೋಸ್ತ, ಮರ್ತೇನ ಅದನ್ನೆಲ್ಲ.
ದೋಸ್ತ, ಈ ಸೆಂಟಿಮೆಂಟ್ ಮಾತು ಹೇಳಿ ನನ್ ಕೊಂದ ಹೋಗ್ಲಿ ದೋಸ್ತ, ಏನ್ ಬೇಕಾದಲ್ಲಿ ಹೋಗ್ಬಿಡು ನಡ್ದೆ ದೋಸ್ತ.
ನಡ್ಲಿಯಪ್ಪ ದೋಸ್ತ, ಬಾಳ ಪುಣ್ಯ ಆಯ್ತು ನಿನಗೆ.
ಅಟ್ಟೆ ಬಿಡ್ಲೆ ದೋಸ್ತ ಗಾಡಿ ಮತ್ತೆ. ಏ ಹೋಗು ನೋಡ್ಲಿ ಮಾವೇ, ಅವ್ರ ಅಣ್ಣ ಬರೋ ಟೈಮ್ ಆಗೈತಿ, ಮತ್ತೆ ಇಬ್ಬರನ್ನು ಕೂಡ ಕರೆದು ಬಿಡ್ತಾನ ನಡಿಯವ.
ನಡಿ, ಅಕ್ಕಿ ಒಳಗ್ ಹೊಳ ನಡಿಲೇ, ಹೋಗು ನಡಿ ನಡಿ. ರೀ ರೀ ರೀ, ಸ್ವಲ್ಪ ನಿಂತ್ಕೋರಿ.
ಏನ್ರಿ?
ನಾವು ನಿಮ್ಮನ್ನ ನೋಡೋಣ, ನನ್ನ ಮನ್ಸಿಗೆ ಒಂದ್ ನಮೂನಿ ಆಗತೈತ್ರಿ. ಹೆಂಗಾರ ಮಾಡಿ ನನ್ನ ಲವ್ ಮಾಡ್ರಿ.
ಇಲ್ಲ ಇಲ್ಲ, ಅದೆಲ್ಲ ಮಾಡಕ್ ಆಗುದಿಲ್ಲ. ನಮ್ಮ ಅಣ್ಣಾಗ ಹೇಳ್ತೀನಿ ನಾನು, ಲವ್ ಮೇಲೆ ಇಂಟ್ರೆಸ್ಟ್ ಇಲ್ಲ ನನಗ. ನಾನು ಕಾಲೇಜ್ ಕಲಿಬೇಕು, ಓದ್ಬೇಕು, ಮುಂದೆ ಬೆಳಿಬೇಕು, ಅವೆಲ್ಲ ಇಂಟ್ರೆಸ್ಟ್ ಇಲ್ಲ. ನಮ್ಮ ಅಣ್ಣಾಗ ಹೇಳ್ತೀನಿ ನೋಡು ಆಮೇಲೆ.
ಹಂಗ್ ಮಾಡ್ಬೇಡ್ರಿ, ಹಂಗ್ ಮಾಡ್ಬೇಡ್ರಿ.
ಅಣ್ಣ.
ಬಾ ತಂಗಿ ಬಾ, ಕಾಲೇಜಿಂದ ಬಂದೇವಾ?
ಹ್ಞೂ ಅಣ್ಣ ಬಂದೆ. ಅಣ್ಣ, ಒಬ್ಬ ಕಾಲೇಜ್ಗೆ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ತುಂಬಾ ಕಾಡಿಸ್ತಾನಣ್ಣ. ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ತುಂಬಾ ನಿತ್ತಲ್ಲಿ ಕುಂತಲ್ಲಿ ಬರೀ ತೊಂದ್ರೆ ಕೊಡ್ತಾನಣ್ಣ, ಪ್ರೀತಿ ಮಾಡು ಪ್ರೀತಿ ಮಾಡು ಅಂತ ಹೇಳಿ.
ಹಾ, ಯಾವ ಮಗ ಬದ್ಮಾಸವ ನಿನ್ನ ಕಾಡತಾನವ ತಂಗಿ ಅವ?
ಹ್ಮ್.
ಹಂಗಾದ್ರ ಒಂದ್ ಪ್ಲಾನ್ ಮಾಡ, ಆ ಮಗನ್ನ ಪ್ರೀತಿ ಮಾಡಿದಂಗ ಮಾಡಿ ನಮ್ ತೋಟಕ್ಕೆ ಕರ್ಕೊಂಬಾ.
ಹ್ಮ್.
ಕರ್ಕೊಂಬಾ ಮಗನ ಯಾ ಹೆಣ್ಣು ಮಕ್ಕಳಿಗೂ ಕೂಡ ಕಣ್ಣು ಎತ್ತಿ ನೋಡ್ದಂಗ ಒಂದ್ ಗತಿ ಕಾಣಿಸ್ಬಿಡ್ತಾನ ಅವನ.
ಆಯ್ತಣ್ಣ.
ಇರ್ಲಿ, ನೀನು ಸುಸ್ತಾಗಿರ್ಬೇಕು, ಹೋಗಿ ಒಳಗ್ ನಡಿವ, ನೀ ರೆಸ್ಟ್ ಮಾಡು.
ಆಯ್ತಣ್ಣ.
ಮಗನ ನಮ್ಮ ತಂಗಿ ಕಣ್ಣ ಹಾಕಿ ಯಾ ಮಗ ಇರಬಹುದವ? ಅದು ರಾಯನಗೌಡನ ತಂಗಿಗೆ ಸತ್ತಲೆ ಮಗನ ನನ್ನ ಕೈಯಾಗಿ ಇವತ್ತ.
ರೀ ರೀ ಸ್ವಲ್ಪ ನಿಂದ್ರಿ ರೀ, ಒಂದ್ ಸ್ವಲ್ಪ ನಿಂದ್ರಿ ರೀ. ಮಾನ್ಯ ಹೇಳಿದ್ ಏನ್ ಮಾಡ್ರಿ, ಹಂಗಾರ ಮಾಡಿ ಒಪ್ಕೋರಿ, ನಾನು ಪ್ರೀತಿ ಮಾಡೋದು.
ಆಯ್ತಾಯ್ತು, ಯೋಚನೆ ಮಾಡಿದ್ದೀನಿ ನಾನು.
ಹಾಂ ಹಾಂ ಹಾಂ.
ನನಗೂ ನೀನು ಇಷ್ಟ ಆಗಿದೆ, ಲವ್ ಮಾಡ್ತೀನಿ. ಹಾ, ಒಂದ್ ಸ್ವಲ್ಪ ನಾ ತೋಟಕ್ಕೆ ಹೊಂಟ್ತಾ ಇದ್ದೀನಿ, ಹೋಗಿ ಸುತ್ತಾಡ್ಕೊಂಡ್ ಬರೋಣ ಬಾ.
ತೋಟದ ಮನಿ ಹತ್ರ ಹಂಗಾರ ಚಲೋ.
ಹಾ.
ಶ್ವೇತಾನ ಇಷ್ಟು ದೌಡ ನೀ ಒಪ್ಕೋತಿ ಅಂತ ತಿಳ್ಕೊಂಡಿರ್ಕಿಲ್ಲ ಶ್ವೇತಾ.
ಇಲ್ಲ ಚಿನ್ನು, ನಾನು ನಿನ್ನ ಸ್ವಲ್ಪ ಕಾಡಿಸ್ಲಿ ಅಂತ ಹೇಳಿ ಅನ್ಕೊಂಡು ಸುಮ್ಮನೆ ಇದ್ದೆ.
ಹಾ
ಅದಕ್ಕೋಸ್ಕರ ನನಗೂ ನಿನ್ ಮೇಲೆ ಪ್ರೀತಿ ಇದೆ, ಓಕೆನಾ?
ಹೌದಾ? ನಿಮ್ ತೋಟ ಎಲ್ಲಿ ಶ್ವೇತಾ ಏನು?
ಇಲ್ಲೇ ಮುಂದ್ಗಡೆ, ಇಲ್ಲೇ ನಮ್ಮ ತೋಟ.
ಹೌದಾ?
ನಡಿ.
ಆಯ್ತು ಆಯ್ತು. ಕಾಣ್ತಾ ಇದೆ ಇದೆ ತೋಟ.
ಹಾ ಓಕೆ, ಇದೆ ನಮ್ಮ ತೋಟ.
ಹಾ
ಇಳಿ ಚಿನ್ನು, ಇದೆ ನಮ್ಮ ತೋಟ.
ಆಯ್ತು ಆಯ್ತು ಆಯ್ತು. ತೋಟ ತುಂಬಾ ಚೆನ್ನಾಗಿದೆ.
ಹಾ ಬಾ, ಇಲ್ಲೇ ಆರಾಮಾಗಿ ಕುತ್ಕೊಂಡು ಮಾತಾಡೋಣ.
ಆಯ್ತಾಯ್ತು,
ಬಾ ಬೇಬಿ, ಇಲ್ಲೇ ಕುತ್ಕೊಳ್ಳೋಣ.
ಇಲ್ಲೇ ಕೂತ್ಕೋಣ.
ಹಾ.
ಸರಿ ಬೇಬಿ, ನಿಮ್ಮಪ್ಪ ತೋಟ ಅಗದಿ ಜಬರ್ದಸ್ತಾಗಿ ಬೆಳೆಸಿದಾನ, ಅಗದಿ ಚೆನ್ನಾಗಿ.
ಹಾ, ನಮ್ಮಪ್ಪ ಅಂದ್ರೆ ಕಡಿಮೆನಾ? ಊರ್ ಗೌಡ.
ಹೌದಾ? ಹಾ ಹಾ ಹಾ.
ಹೌದಾ ಚಿನ್ನು, ಗೊತ್ತಾ?
Okay okay. ಅಂದಂಗ ಶ್ವೇತಾ, ನಮ್ಮ ಮದುವೆ ವಿಚಾರ ಮತ್ತು ಹನಿಮೂನ ಯಾಕಡೆ ಹೋಗುದು ಏನ ವಿಚಾರ?
ಸುಮ್ನೆ ರೀ, ಇವಾಗ ಅದೆಲ್ಲ ಬೇಕಾ ಇಷ್ಟ ಬೇಗ? ನಮ್ಮ ಅಣ್ಣನ ಒಪ್ಪಿಸ್ಬೇಕು, ಎಲ್ಲ ಇನ್ನೂ ತುಂಬಾ ಇದೆ ಕೆಲ್ಸಗಳು.
ಹೌದಾ?
ನಮ್ಮ ಅಣ್ಣನ ಒಪ್ಸಿದ ಮೇಲೆ ಎಲ್ಲ ಮಾಡೋಣ, ಆಯ್ತಾ?
ಓ
ಇರು ಬೇಬಿ, ಒಂದ್ ನಿಮಿಷ ಪರ್ಸನಲ್ ಫೋನ್ ಮಾಡ್ಬೇಕು ಯಾರಿಗೋ.
ಹೌದಾ?
ಒಂದೆರಡು ನಿಮಿಷ ಮಾತಾಡ್ಕೊಂಡ್ ಬರ್ತೀನಿ.
ಶ್ವೇತಾ, ಆರಾಮ್ ಎಂಜಾಯ್ ಮಾತಾಡ್ಕೊಂಬ, ಎಲ್ಲ ನಮ್ಮ ಮಾವನ್ ತೋಟದ, ಆರಾಮ್ ಇರ್ತಾನ.
ಹಲೋ ಅಣ್ಣ, ಆ ಲೋಪರ್ ಬೇಡ, ಇಲ್ಲಿ ಕರ್ಕೊಂಡ್ ಬಂದೀನಿ, ಬಂದ್ಬಿಡಿ ಬೇಗ.
ಹಾ ಹೇಳ ಶ್ವೇತಾ. ಹಾ ಎಲ್ಲಿದಾನ ಮಗ ಅವ?
ಹಾ, ಇಲ್ಲಿ ಹೊಲ್ದಾಗ ಅದ ನನ್ನ ತೋಟದಾಗ.
ಇಲ್ಲೇ ತೋಟಕ್ಕೆ ಕರ್ಕೊಂಬಂದಿ?
ಹಾ, ತೋಟದಾಗ ಕರ್ಕೊಂಡ್ ಬಂದಿ ಬಂದೀನಿ, ಬಂದ್ಬಿಡಿ ನೀವು ಬೇಗ ಬೇಗ.
ಹಾ ಹಾ ಬಾನಿ ಬಾನಿ ಶ್ವೇತಾ, 5 ಮಿನಿಟ್ನಾಗ ಅಲ್ಲೇ ಬರ್ತೇನೆ.
ಆಯ್ತು. ಹ್ಞೂ ಆಯ್ತಣ್ಣ.
ಇಡ್ಲಿ ಫೋನ?
ಹಾ ಆಯ್ತಣ್ಣ.
ಹಾ.
ಬಾ ಬೇಬಿ.
ಹಾ ಚಿನ್ನು.
ಯಾರಿಗೆ ಫೋನ್ ಹಚ್ಚಿದ್ದಿ?
ಅಯ್ಯೋ, ನನ್ನ ಫ್ರೆಂಡ್ಗೆ ಪರ್ಸನಲ್ ಆಗಿ ಮಾತಾಡ್ಬೇಕಾಗಿತ್ತು, ಫೋನ್ ಮಾಡಿದ್ದೆ.
ಈ ಸಮಯದಾಗ ಫ್ರೆಂಡ್ಗೆ ಫೋನ್ ಹಚ್ಬೇಕಾ?
ಹಾ, ಪರ್ಸನಲ್ ಇರ್ತಾವ ಚಿನ್ನು ಅವೆಲ್ಲ.
ಹೌದಾ?
ಆಯ್ತಾ? ಹಾ.
ಏ ಸಂಜೆ ಮಂಜ ಬರ್ಲಿಲ್ಲ.
ಏ ಸಂಜೆ ಗೌಡ್ರ ಉದ್ರಾತಾರ ನೋಡ್ಲಿ. ಏ ಬಂದೇವ್ರಿ ಗೌಡ್ರ. ಅಲ್ಲಿ ಸಂಜೆ ಸುಳಿ ಮಗ ಗೌಡ್ ನಮ್ ಕೆಲ್ಸಕ್ಕೆ ಹಚ್ಚಾನ, ಮತ್ ತಾಸಿ ಒಮ್ಮೆ ಒದ್ರದು ಒದ್ರದು ಮಾಡ್ತಾನ. ಬಾ ಒಂದ್ ಏನ್ ನೋಡು ಬಾ.
ಬೇಯ್ತಾನ ನಡ್ಲೆ ಅವನು.
ಬಾಳ್ ಕೆಟ್ಟ ಕಾಡ ಅವ್ನು ಹಿಡ್ದಾಳ ಒಂದ್ ಹೋದವ್. ಗೌಡ್ರ ಯಾಕೆ ಹೋದ್ರಲ್ರಿ ಅಪ್ಪ?
ಏ ಸಂಜೆ ಮಂಜ್ಯಾ, ಅವ್ ಯಾವ ಲಪಂಗ್ ಗಡಿಸಿ ಮಗ ನಮ್ ತಂಗಿ ಕಡ್ಸಾತಾನಂತ ಇವತ್ ಕೊಡ್ಲಿ.
ಹಾ ಯಾವ ಮಗ ರೀ ಗೌಡ್ರ? ನಿಮ್ ತಂಗಿ ಕರ್ಸವ, ನಿಮ್ ಮನಿತನ ಎಂತಾದ್ರಿ? ಎಷ್ಟ್ ಧೈರ್ಯ ಸುಮ್ಮನೆ ಇರ್ಬೇಕ್ರಿ ಅವ. ನಡ್ರಿ ಹೋಗ್ಯಾ ಬಣ್ಣ ಇವತ್ತಂಗಾರ.
ಬಾಳ ದಿವ್ಸ ಆತ್ರಿ ಗೌಡ್ರ, ನಾವು ರಗತ ರಗತ ಕುಡ್ದ ಬಿಡ್ರಿ ನಡ್ರಿ ಆ ಮಗನಿಗೆ.
ನಡ್ರಿ ಹೋರಿ ಗೌಡ್ರ, ನಡ್ರಿ ಗೌಡ್ರ,
ಸಂಜೆ ಮಂಜ್ಯಾ ನಡ್ರಿ ಹಂಗಾರ ಹೋಗೇ ಬಿಡುನ.
ನಡ್ದ ಬಿಡ್ರಿ.
ನಡ್ರಿ. ಯಾಕ್ರಿ?
ಆ ಮಗ ಇಲ್ಲೇ ಅದಾನ.
ಹ್ಞೂನ್ರಿ.
ಅಕ್ಕಿನ ಇವತ್ತು ಹುಲಿ ಬ್ಯಾಟಿ ಆಡಿದಂಗ ಆಡ್ಬೇಕ.
ನೋಡ್ರಿ ಗೌಡ್ರ, ಹ್ಞೂನ್ರಿ ಹ್ಞೂನ್ರಿ
ಮಂಜ್ಯಾ ನೀ ಹಿಂಗ ಬಾ. ಏ ಸಂಜ್ಯಾ ನೀ ಹಿಂಗ ಬಾ.
ಹ್ಞೂನ್ರಿ.
ಅಟ್ರು ಒಂದ ಕಡೆ ಹಾರ್ ಜಿಗಿತಾನ ಮಗ ಅವ.
ಹಾ ಹ್ಞೂ.
ನಡ್ರಿ.
ಬೇಬಿ ಯಾರವ್ರು?
ನಮ್ಮ ಅಣ್ಣ ಅವರು.
ಕೊಂದೋ ನಿನ್ನ ಅವನೊಂದ.
ಏ ಸಂಜೆ ಮಂಜ ಹಿಡ್ಕೋರಿ ಅವ್ನ ಮಗನ ಹೊಕ್ಕನ.
ಓಡಿ ಬಲ್ಲಿ ಮಂದಿ.
ಏ ಸಂಜೆ ಮಂಜ್ಯಾ
ಹೋರಿ ಗೌಡ್ರ.
ಹೋರಿ.
ಆ ಗಿಡಕ್ ಕಟ್ ನಡ್ರಿ ಮಗನ್ ಅವನ.
ಹ್ಞೂನ್ರಿ.
ನಲ್ಲೇ ಮಗನ ನಡಿಯ.
ನಡಿ.
ನಿನ್ನವ್ ನಮ್ ಗೌಡ್ರ ತಂಗಿ ಮಾಲಕನ ಹಾಕಿ ಬೋಸ್ಲಿ ಮಗನ. ನಡಿಯ ಅಲ್ಲಿ ಮಗನ. ಏಯ್
ಬಿಡ್ರು ಏನಾಗೋಡ್ರಿ.
ಗಿಡಕ್ಕೆ ಕಟ್ಕೊಂಡ್ ಬಾಲೆ ಇವ್ನು.
ಅಲ್ಲೇ ತುಂಬ ಬಿಡ್ತಾರ ಬಾರೋ ಬೋಸ್ಲಿ ಮಗನ, ಬಾ ಇಲ್ಲ. ನಿನ್ನವನ ಹಂಗ ತಾಲೇನೆ
ತಾಯಿ.
ಕಟ್ಟ ಕಟ್ಟ ಮಗನ ಬಿತ್ಕೋದಂಗ.
ಏ ಮಂಜ್ಯಾ ಚೇರ್ ಹಾಕ್ಬಲೆ ಇಲ್ಲಿ.
ಆಯ್ತ್ರಿ ಗೌಡ್ರ, ತುಂಬ.
ಏನ್ ಲೇ ಬದ್ಮಾಸ, ಈ ರಾಯನಗೌಡನ್ ಹವಾರ ಕೇಳಿಲ್ಲೋ? ರಾಯನಗೌಡ ಅಂದ್ರ ಮಗನ ಸುತ್ತ ಹಳಿ ನಡಕ್ತಾವ. ಅಂತಾರ ಮಗನ ನಮ್ಮ ಮನ್ಯಾಗ ಬಂದ್ ನನ್ ತಂಗಿ ಮೇಲೆ ಕಣ್ಣು ಹಾಕಿ ಅಂದ್ರ ಮಗನ ಎಷ್ಟ್ ಲೇ ನೀರ್ ನಿಮ್ ಮಗನ ನಿಂದ.
ಗೌಡ್ರ, ನೀವು ಹ್ಞೂ ಅನ್ರಿ, ಮಗನೇ ಸುಟ್ಟ ಬಿಡ್ತಾನ್ರಿ ಅವನ.
ಗೌಡ್ರ ಹ್ಞೂ ಅನ್ರಿ, ಈಗಿನ ತೆಗ್ಗಣ ತೆಗೆದ್ ಮುಚ್ಚೆ ಬಿಡ್ತಾನ್ರಿ ಗೌಡ್ರ.
ಬಿಡ್ರು ಯಪ್ಪ, ನನ್ ಬಿಡ್ರು ಅಣ್ಣ.
ಎಲ್ಲಿ ಬಿಡ್ತೀವೋ ಮಗನ?
ಎಲ್ಲಿ ಬಿಡ್ತೀವ?
ಗೌಡ್ರ, ಹಿಂಗೇನೋ ಹಿಂಗ್ ಮಾಡು, ಬಿಟ್ಟು ಬಿಡ್ರಿ ಗೌಡ್ರ.
ಈ ಭಯ ಆಗ ಇರ್ಬೇಕಿತ್ತ ಮಗನ, ಮಾಡು ಕಾರ್ಬಾರ್ ಮಾಡಿ ಮಗನ ಈಗ ತಪ್ಪಾತಂತೀಯ.
ಅಯ್ಯೋ ಯಪ್ಪ, ಬಿಡ್ರು ಯಪ್ಪ. ಯಕ್ಕ, ನಿನ್ನ ಕೈ ಮುಗಿತನ, ಬಿಟ್ಟು ಬಿಡು ಯಕ್ಕ. ನನ್ನ ಇನ್ನೊಮ್ಮೆ ಹಿಂಗ್ ಮಾಡೋದಿಲ್ಲ, ಬಿಟ್ಟು ಬಿಡ್ರು ಯಪ್ಪ. ಯಕ್ಕ, ತಪ್ಪಾಗೈತ್, ಬಿಟ್ಟು ಬಿಡ್ರು ಯವ್ವ.
ಅಲ್ಲೋ, ಈಗ ಅಕ್ಕ ಅನ್ನಕತ್ತಿದಿ, ಇದ ಮೊದಲು ಇರಬೇಕಾಗಿತ್ತು ನನಗ. ಬುದ್ಧಿನ ಲತಿ ತಿನ್ನಾಕ ಹೋಗಿತ್ತಾನ ನಂದ. ಸೋ ನಿನ್ ಜನ್ಮಕ್ಕ ಪ್ರೀತಿ ಮಾಡಕ್ ಲಾಯಕ್ ಇಲ್ಲ ನೀ. ಅಣ್ಣ, ಇದೊಂದ್ ಸಲಿ ಕ್ಷಮಿಸಿ ಬಿಟ್ಟು ಬಿಡವಣ್ಣ. ಏನೋ ಹೇಳ್ತನ ಕೆಲಸ ಮಾಡ್ಯಾನ ಮಾಡೋ ಲೆಕ್ಕ, ಇದೊಂದ್ ಸರಿ ಕ್ಷಮಿಸಿ ಬಿಟ್ಟು ಬಿಡವಣ್ಣ.
ಮಗನ ನನ್ನ ತಂಗಿ ಹೇಳಾಳ ಅಂತ ಹೇಳಿ ಇವತ್ ನೀನ್ ಬಿಟ್ಟಾನ, ಇಲ್ಲಪ್ಪ ಅಂದ್ರ ಸುಟ್ಟ ಹಾಕಿ ಬಿಡ್ತೀನಿ ಮಗನ. ನಿನ್ ಟೈಮ್ ಸರಳ ಐತಿ ಇವತ್ತ. ಏ ಸಂಜಾ ಮಂಜ್ಯಾ, ಈ ಮಗನ ಇನ್ನೊಂದ್ ನಾಲ್ಕು ತಳಿಸಿಯ, ಯಾ ಹೆಣ್ಣ ಮಕ್ಕಳ ಮ್ಯಾಗು ಕೂಡ ಕಣ್ಣು ಹಾಕದಂಗ ಬುದ್ಧಿ ಕಲಿಸಿಯ ಕಳಿಸಿ ಬಿಡ್ರಿ ಅವನ.
ಹೋರಿ. ಹ್ಞೂನ್ರಿ. ಹ್ಞೂನ್ರಿ.
ಬಾ ತಂಗಿ.
ಮಗನ ನಮ್ಮ ಗೌಡ್ರ ಹೇಳ್ಯಾರ ಅಂತೇಳಿ ಉಳ್ದಿ ಇಲ್ಲಿಕ್ ನೀ ಹತ್ತನೇದ ಹಾಕಿದ್ದೆ.
ಅಯ್ಯಪ್ಪ, ಬಿಡ್ರು ಯಪ್ಪ.
ಅದೇ ಸಂಜೆ ಒಂದ್ ನಾಲ್ಕು ಕುಟ್ಟಿ ಕಳ್ಸ್ಲೇ ಮಗನ ಇವನ.
ಅಯ್ಯಪ್ಪ, ಏ ಇಲ್ಲ ಬಿಡ್ರು ಅಣ್ಣ, ಏ ಬಿಡ್ರು ಯಪ್ಪ. ಏ ಅಣ್ಣ, ಏ ಬಿಡ್ರು ಯಪ್ಪ.
ಏ ಬಾಲಿ ಹೋಗುಣ.
ಬರ್ರಿ ಹೋಗೋಣ.
ಏ ಅಣ್ಣ ಕೊಡ್ರಿ, ಏ ಅಣ್ಣ ಕೊಡ್ರಿ, ಒಂದಿಟ್ಟು ಕೈಯಾರ ಬಿಚ್ರು ಯಪ್ಪ. ಏ ಕೈಯಾರ ಬಿಚ್ರು.
ಏ ಮಂಗ್ಯಾ ಸುಳಿ ಮಗನ, ನೀನ್ ಕೈ ಯಾವ ಕಟ್ಟಿ ಬಿಚ್ಕೊಂಡ್ ಹೋಗಲೇ,
ಅಯ್ಯೋ ಯಪ್ಪ, ಅಯ್ಯಪ್ಪ, ಅಯ್ಯಪ್ಪ, ನಾನು ಕೈಯ ಕಟ್ಟಿಲ್ಲ, ಇವ್ರು ಹಿಡ್ದಾಳ ಒಂದು.
ಬಿಚ್ಕೊಂಡ್ ಹೋಗ.
ಅಯ್ಯೋ, ನಾ ಕೈಯ ಕಟ್ಟ್ಯಾರ ಅಂತ ಮಾಡ್ಯಾನೋ ಯಪ್ಪ. ಎಲ್ಲರಿಗೂ ನಮಸ್ಕಾರ. ಈ ಇಡುವೆ ಮಾಡುವಂತ ಉದ್ದೇಶ ಏನಂದ್ರ, ಮತ್ತೊಬ್ಬರ ಬೇರೆಯವರ ಹೆಣ್ಣು ಮಕ್ಕಳ ಮೇಲ ಕಣ್ಣು ಹಾಕಿದ್ರ ಎಂತ ಪರಿಸ್ಥಿತಿ ಬರ್ತೈತಿ ಅನ್ನೋ ಒಂದ ಉದ್ದೇಶ ಇಟ್ಕೊಂಡ ಈ ಇಡುವೆ ಮಾಡೈತಿ. ಯಾಕಂದ್ರ ಬೇರೆಯವರ ಹೆಣ್ಣು ಮಕ್ಕಳದು ಒಂದ ಪ್ರೆಸ್ಟೇಜ್ ಇರ್ತೈತಿ, ಅವ್ರದೇ ಆದಂತ ಒಂದು ಜೀವನ ಇರ್ತೈತಿ. ಅದಕ್ಕಾಗಿ ಯಾವುದನ್ನು ನಾವು ಬಾಳ ಪದೇ ಪದೇ ಪೀಡಿಸಿ ಮತ್ತ ನಾವು ಬಯಸೋದ್ರಿಂದ ಇಂಥ ಒಂದ ಪರಿಸ್ಥಿತಿ ಬರ್ತೈತಿ ಅನ್ನೋ ಉದ್ದೇಶ ಇಟ್ಕೊಂಡ ಈ ಇಡುವೆ ಮಾಡೈತಿ. ಎಲ್ಲರೂ ದಯವಿಟ್ಟ ಈ ಇಡುವೆಯನ್ನು ನೋಡಿ ಎಲ್ಲರೂ ನಮಗ ಆಶೀರ್ವದಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ನಮಸ್ಕಾರ.